Hello everyone, welcome to Chaithra Kannada blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತಿನ ಬ್ಲಾಗ್ನ ನಾನು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಎನ್ವಿರಾನ್ಮೆಂಟ್ ಡೇ ಆಗಿರೋದ್ರಿಂದ ನನ್ನ ಮಗಳಿಗೆ ಗ್ರೀನ್ ಡ್ರೆಸ್ ಹಾಕಿ ಕಳಿಸಿ ಅಂತ ಸ್ಕೂಲಿಂದ ಇನ್ಫಾರ್ಮ್ ಮಾಡಿದರು. ಸೊ ಅವಳಿಗೆ ಗ್ರೀನ್ ಡ್ರೆಸ್ ಹಾಕಿದ್ದೀನಿ. ಅವಳೊಂದು ಫೋಟೋ ತೆಗಿ ಮಮ್ಮಿ ಅಂತ ಗಿಡದ ಹತ್ರ ಹೋಗಿ ನಿಂತಿದ್ದಾಳೆ. ಅವಳು ರೆಡಿಯಾಗಿದ್ದಾಳೆ ಆಲ್ರೆಡಿ. ನೀವು ಸ್ಕೂಲಿಗೆ ಹೊರಡ್ಬೇಕು ಅವಳೀಗ. ಅವರಪ್ಪ ರೆಡಿಯಾಗಿ ಬರ್ತಾ ಇದ್ದಾರೆ ಅವಳನ್ನ ಬಿಟ್ಟು ಬರೋಕ್ಕೆ. ಹೊರಡ್ತಿದ್ದಾರೆ ಸ್ಕೂಲಿಗೆ ಈಗ. ಬಾಯ್ ಕಂದ, ಬಾಯ್ ಬಾಯ್. ಹಾಂ, ಬೆಳಗ್ಗೆ ಸ್ಕೂಲಿಗೆ ಬಿಟ್ಟು ಬಂದಿದ್ದರು. ಈಗ ನಾವು ರಿಟರ್ನ್ ಕರ್ಕೊಂಬರೋಕ್ಕೆ ಹೋಗ್ತಾ ಇದ್ದೀವಿ. 11 ಓ ಕ್ಲಾಕ್ ಆದರೂ ಎಷ್ಟು ಟ್ರಾಫಿಕ್ ಇರುತ್ತೆ ಯಪ್ಪ. ಈ ಟ್ರಾಫಿಕಲ್ಲಿ ಗಾಡಿಗಳು ಓಡಿಸೋದೇ ಒಂದು ಹಿಂಸೆ.
Come closer, Navani, sit here. Yes.
ಏನ್ ಮಾಡ್ತಿದ್ಯಾ? ಬರಲ್ವಾ? ಇಲ್ಲೇ ಇರ್ತೀಯಾ?
ಹೇಳು, ಹೋಗೋಣ. ಅಲ್ಲಿ ಹೋಗೋಣ ಬನ್ನಿ.
ಆ? ಹೌದಾ? ಯಾಕೆ ತಿಂದಿಲ್ಲ? ಓಡ್ಬಾರ್ದು.
ಈಗ ಸ್ವಲ್ಪ ಹೊತ್ತಾಯಿತು, ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದ್ವಿ. ಹಾಗೇ ನಮ್ಮ ಮನೇಲಿ ಶೂಟ್ ಮಾಡಿದ್ರಲ್ಲ ಗೃಹಮಂತ್ರಿ ಪ್ರೋಗ್ರಾಮು ಸುವರ್ಣ ಚಾನಲಲ್ಲಿ, ಇವತ್ತು ಟೆಲಿಕ್ಯಾಸ್ಟ್ ಇತ್ತು. ಅದನ್ನು ನೋಡ್ತಾ ಕೂತಿದ್ವಿ ಎಲ್ಲರೂ. ಹಾಗೆ ನನ್ನ ಮಗಳಿಗೆ ಬೆಕ್ಕು ಬೇಕಂತ, ನಮ್ಮ ಕಾರಡೆ ಒಂದು ಬೆಕ್ಕಿದೆ, ಅದು ಬೆಕ್ಕು ಬೇಕಂತೆ ಅವಳಿಗೆ.
ಇನ್ನೊಬ್ರದ್ದು ಹಂಗೆ ಹೋಗಿ ಬ್ಯಾಂಕ್ ಲೋನ್ ರಿಕವರಿ ಬ್ಯಾಂಕ್ ಅವ್ರು ಬಂದು ಲೀಸ್ಗೆ ತಗೊಂಡೋಗ್ತಾರೆ.
ಏನು ಮಾಡ್ತಿದ್ಯಾ ಕಂದ? ಏನು ಮಾಡ್ತಿರೋದಲ್ಲಿ?
ಅದಕ್ಕೇನೆ ಇವ್ರು ಆಮೇಲೆ ಬ್ಯಾಂಕ್ ಲೋನ್ ಐತೆ, ನಾವು ಬೇಡ ಅಂತ ಕ್ಯಾನ್ಸಲ್.
ಬತ್ತಾದ ಶೀಬಿ ಬರಲ್ಲ ಬಾ.
ಎಷ್ಟೈತಂತೆ? ಹೋಗು, ಕೆಳಗಡೆ ಹೋಗಿ ಎತ್ಕೊಂಡು ಹೋಗ್ಬೇಕು. ಬಂದ ನೋಡು.
ಬರ್ತಾ ಇಲ್ಲ? ಬರ್ತಾದ? ಏನು ಮಾಡ್ತದೆ? Welcome back friends. ನಾನು ಈ ಬ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಡೇಗೆ. ನಾನಿವತ್ತು ಒಂದು Hair care ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೇರ್ಸ್ ಎಲ್ಲ ಡ್ರೈ ಆಗಿದೆ, ಸ್ವಲ್ಪ ಡ್ಯಾಂಡ್ರಫ್ ಆಗಿದೆ. ಸೊ ಒಂದು Hair care ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹೇರ್ ಪ್ಯಾಕ್ನ ರೆಡಿ ಮಾಡ್ತಾಯಿದ್ದೀನಿ. ನಾನು ಮೊಸರು ತೊಗೊಂಡಿದ್ದೀನಿ, ಹಾಗೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಬೇರೆ ಏನೂ ಹಾಕಿಲ್ಲ, ಮೊಸರು ಮತ್ತು ಕಡಲೆ ಹಿಟ್ಟು ಅಷ್ಟೇ ಹಾಕಿರೋದು. ಮೊಸರು ನಾನು ಮನೆಯದೇ ಪ್ರಿಫರ್ ಮಾಡ್ತೀನಿ, ಪಾಕೆಟ್ ಮೊಸರಿಗಿಂತ ಹೋಮ್ ಮೇಡ್ ಮೊಸರು ಚೆನ್ನಾಗಿರುತ್ತೆ. ನೀವು ಈ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೂ ಕ್ಲಿಯರ್ ಆಗುತ್ತೆ, ಹೇರು ಸಾಫ್ಟ್ ಆಗುತ್ತೆ, ಒಂಥರ ಶೈನಿಂಗ್ ಬರುತ್ತೆ, ಫುಲ್ಲು ಹೇರ್ಸ್ ಎಲ್ಲ ಫುಲ್ ಶೈನಿಂಗ್ ಆಗಿರುತ್ತೆ. ನೀವು ಇದನ್ನು ಅಪ್ಲೈ ಮಾಡಬೇಕಾದ್ರೆ ಸೆಂಟ್ರಲ್ ಓಪನ್ ಮಾಡಿಕೊಂಡು ರೂಟಿಂದ ಅಪ್ಲೈ ಮಾಡ್ಕೊಳ್ಳಿ. ನೀವು ರೂಟಿಂದ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಬುಡೆಗೆಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಆಗ ಡ್ಯಾಂಡ್ರಫ್ ಏನೇ ಇದ್ದರೂ ಕ್ಲಿಯರ್ ಆಗುತ್ತೆ ಬೇಗ. ಕೂದಲು ಸಹ ಸಾಫ್ಟಾಗಿ ಬರುತ್ತದು, ಬೌನ್ಸಿ ಬೌನ್ಸಿಯಾಗಿ ಕೂತ್ಕೊಳ್ಳುತ್ತೆ ಹೇರ್ಸ್ ಎಲ್ಲ ಚೆನ್ನಾಗಿರುತ್ತೆ. ನಿಮ್ಮ ಹೇರ್ಸು ನೋಡೋಕ್ಕೆ ಒಂಥರ ಶೈನಿಂಗ್ ಇರುತ್ತೆ ಫುಲ್ಲು. ಕ್ಲೀನಾಗಿ ಎಲ್ಲ ಕೂದಲಿಗೂ ಅಪ್ಲೈ ಮಾಡ್ಕೊಳ್ಳಿ. ಇದಕ್ಕೆ ಜಾಸ್ತಿ ಏನು ಬೇಕಾಗಲ್ಲ, ಎರಡೇ ಇಂಗ್ರೀಡಿಯೆಂಟ್ಸು. ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಬೋದು. ನಿಮ್ಮ ಕೂದಲು ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಚೆನ್ನಾಗಿರುತ್ತೆ. ತುಂಬ ಈಸಿ ಇದು, ಬೇರೆಯವರು ಹೆಲ್ಪ್ ಬೇಕು ಅಂತಲೂ ಏನೂ ಇಲ್ಲ ಇದಕ್ಕೆ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನೀವೇ ಮಾಡ್ಕೊಬೋದು.
ಎಲ್ಲ ಕಡೆಗೂ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. ಹಿಂದೆ ಎಲ್ಲ ಹೇರ್ಸ್ಗೂ ಸಹ ಕ್ಲೀನಾಗಿ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಳ್ಳಿ. ಆಗಲೇ ನಿಮ್ಮ ಕೂದಲು ಸಾಫ್ಟ್ ಆಗೋದು. ಕ್ಲೀನಾಗಿ ಎಲ್ಲದಕ್ಕೂ ಅಪ್ಲೈ ಮಾಡಿದ ಮೇಲೆ ಕ್ಲೀನಾಗಿ ಒಂದು ಬನ್ ಹಾಕ್ಬಿಡಿ. ಅದು ಡ್ರೈ ಆಗೋವರೆಗೂ ಚೆನ್ನಾಗಿ ಬಿಡಬೇಕು. ಅದು ಫುಲ್ಲು ಡ್ರೈ ಆದಮೇಲೆ ನೀವು ವಾಶ್ ಮಾಡಬೇಕು. ನೀವು ಬೇಕಾದ್ರೆ ಶಾಂಪೂ ಹಾಕ್ಬೇಕಾದ್ರೆ ವಾಶ್ ಮಾಡ್ಬೋದು, ಇಲ್ಲಾಂದರೆ ಹಾಗೇ ನೀವು ಪ್ಲೈನ್ ವಾಟ್ರಲ್ಲೂ ವಾಶ್ ಮಾಡ್ಬೋದು. ನಿಮ್ಗೆ ಕಂಫರ್ಟಬಲ್ ಹೇಗೆ ಅನಿಸುತ್ತೋ ನೀವು ಹಾಗೆ ಮಾಡ್ಕೊಬೋದು. ಕೂದಲು ಮಾತ್ರ ಇದು ಹಾಕೋದ್ರಿಂದ ಹೆವಿ ಸಾಫ್ಟ್ ಆಗುತ್ತೆ, ಶೈನಿಂಗ್ ಬರುತ್ತೆ. ನಂದೀಗ ಅಪ್ಲೈ ಮಾಡಿದ್ದೆಲ್ಲ ಆಯಿತು. ಫುಲ್ಲು ಕ್ಲೀನಾಗಿ ಅಪ್ಲೈ ಮಾಡಿ ಒಂದು ಗಂಟು ಹಾಕ್ಬಿಟ್ಟಿದ್ದೀನಿ. ಅದು ಫುಲ್ ಒಂದು 3 ಅವರ್ಸ್ ಬಿಡಬೇಕು ಡ್ರೈ ಆಗೋಕ್ಕೆ ಚೆನ್ನಾಗಿ. ಅದು ಚೆನ್ನಾಗಿ ಡ್ರೈ ಆದಷ್ಟು ನಿಮಗೆ ಕೂದಲು ಚೆನ್ನಾಗಾಗುತ್ತೆ. ನಾನೀಗ ಒಂದು 3 ಅವರ್ಸ್ ಬಿಟ್ಟು ಸ್ನಾನ ಮಾಡ್ಕೊಂಬಂದಿದ್ದೀನಿ. ನೋಡಿ, ನನ್ನ ಹೇರ್ಸ್ ಹೇಗೆ ಕಾಣಿಸ್ತಿದೆ, ವೀಡಿಯೋಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಹೆವಿ ಸಾಫ್ಟಾಗಿದೆ, ಒಂಥರ ಶೈನಿಂಗ್ ಬಂದಿದೆ ಹೇರ್ಸ್ ಫುಲ್ಲು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. Thanks for watching. ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.